ನೂತನ ಜಿಲ್ಲೆಗಾಗಿ ಆಗ್ರಹಿಸಿ ನಾಳೆ ಉಸ್ತುವಾರಿ ಸಚಿವರಿಗೆ ಮನವಿ. ಗೋಕಾಕ್ ಜಿಲ್ಲೆಯ ರಚನೆ ಮಾಡುವಂತೆ ಆಗ್ರಹಿಸಿ ಮತ್ತು ಈ ಕುರಿತು ಮುಖ್ಯಮಂತ್ರಿಗಳಲ್ಲಿ ನಿಯೋಗವನ್ನು ಒಯ್ಯುವ ಕುರಿತು ಮನವಿ ಮಾಡಲು ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿಯ ಅಧ್ಯಕ್ಷರಾದ ಪೂಜ್ಯ ಶ್ರೀ ಮುರುಘರಾಜೇಂದ್ರ ಸ್ವಾಮಿಗಳ ನೇತೃತ್ವದಲ್ಲಿ ಗೋಕಾಕ್ ನ್ಯಾಯವಾದಿಗಳ ಸಂಘದ ಸಹಯೋಗದೊಂದಿಗೆ ಜುಲೈ ಹತ್ತೊಂಬತ್ತರಂದು ಹಿಲ್ ಗಾರ್ಡನ್ನಲ್ಲಿರುವ ಅವರ ಸ್ವಗೃಹದಲ್ಲಿ ಕಚೇರಿಯಲ್ಲಿ ಮನವಿಯನ್ನು ಸಲ್ಲಿಸಲಾಗುವುದು. ಈ ಬಗ್ಗೆ ಅಶೋಕ್ ಪೂಜಾರಿ ಇಂದು ವಿಡಿಯೋ ಮೂಲಕ ತಿಳಿಸಿದ್ದಾರೆ. ವರದಿಗಾರರು ಭಜಂತ್ರಿ, UK first news.
Gokavi ನಾಡಿನ ಆತ್ಮೀಯ ಬಂಧುಗಳಲ್ಲಿ ಗೌರವಪೂರ್ವಕ ನಮನಗಳು. ಆತ್ಮೀಯ ಬಂಧುಗಳೇ, ಗೋಕಾಕ್ ಜಿಲ್ಲಾ ರಚನೆಯ ಹೋರಾಟ ಸುಮಾರು ನಾಲ್ಕು ದಶಕಗಳ ಹೋರಾಟ. ನಮ್ಮ ಕೋರಿಕೆ ಬೇಡಿಕೆ ಇನ್ನೂ ಫಲಪ್ರದವಾಗಿಲ್ಲ. ಆದರೆ ಇವತ್ತು ಸಮಯ ಬಂದಿದೆ, ಅದಕ್ಕೊಂದು ಅಂತಿಮ ಸ್ವರೂಪ ಕಾಣಬೇಕಾಗಿದೆ. ಇದೇ ಕಾರಣದಿಂದ ನಾಳೆ ಅಂದರೆ ಶನಿವಾರ ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ ನಮ್ಮ ಭಾಗದ ಸಚಿವರು, ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಇಲಾಖೆಯ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿಯ ವತಿಯಿಂದ ಹಾಗೂ ಗೋಕಾಕದ ನ್ಯಾಯವಾದಿಗಳ ಸಂಘದ ವತಿಯಿಂದ ಜಂಟಿಯಾಗಿ ಪೂಜ್ಯ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಶೂನ್ಯ ಸಂಪಾದನಾ ಮಠ ಗೋಕಾಕ್ ಇವರ ನೇತೃತ್ವದಲ್ಲಿ ಮನವಿ ಕೊಡುವಂಥ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಗೋಕಾಕ್ ಚಾಲನಾ ಸಮಿತಿ, ನ್ಯಾಯವಾದಿಗಳ ಸಂಘ, ಗೋಕಾಕದ ಎಲ್ಲ ಸಂಘ ಸಂಸ್ಥೆಗಳು, ಸಂಘಟನೆಗಳು ಮತ್ತು ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು, ಹೋರಾಟಗಾರರು, ಚಿಂತಕರು ಭಾಗವಹಿಸಬೇಕು ಅನ್ನುವಂಥ ಕಳಕಳಿಯ ಮನವಿ ನಮ್ಮದಾಗಿದೆ. ಈ ಒಂದು ಮನವಿ ಕೊಡುವಂಥ ಕಾರ್ಯಕ್ರಮದಲ್ಲಿ ಗೋಕಾವಿ ನಾಡಿನ ಎಲ್ಲ ಪ್ರಜ್ಞಾವಂತ ಜನರು ಸಹಿತ ಭಾಗವಹಿಸಬೇಕು, ನಮ್ಮ ಪಾಲಿನ ಕರ್ತವ್ಯವನ್ನು ಜಿಲ್ಲಾ ಹೋರಾಟದಲ್ಲಿ ಮಾಡಬೇಕು ಅನ್ನುವಂಥ ಕಳಕಳಿಯ ಮನವಿ ನಮ್ಮದು. ಅದಕ್ಕೆ ಪೂರಕವಾಗಿ ನಾಳೆ ಅಂದರೆ ದಿನಾಂಕ ಹತ್ತೊಂಬತ್ತರಂದು ಮುಂಜಾನೆ ಹತ್ತು ಗಂಟೆಗೆ ಗೋಕಾಕ್ ನಗರದ ಕೇಂದ್ರ ಸ್ಥಳವಾಗಿರುವಂಥ ಶ್ರೀ ಬಸವೇಶ್ವರ ವೃತ್ತದಲ್ಲಿ ನಾವೆಲ್ಲ ಸೇರೋಣ. ಅಲ್ಲಿಂದ ಪಾದಯಾತ್ರೆ ಮುಖಾಂತರ ಗೋಕಾಕದಲ್ಲಿರುವ ಹಿಲ್ ಗಾರ್ಡನ್ದಲ್ಲಿರುವಂಥ ಸಚಿವರ ಗೃಹ ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿಯೇ ಸಚಿವರಿಗೆ ಸನ್ಮಾನ್ಯ ಶ್ರೀ ಪೂಜ್ಯ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಮನವಿ ಸಲ್ಲಿಸೋಣ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನ್ಯಾಯವಾದಿಗಳು, ಎಲ್ಲ ಪ್ರಜ್ಞಾವಂತರು, ಸಂಘ ಸಂಸ್ಥೆಯವರು, ಸಂಘಟನೆಯವರು, ಎಲ್ಲ ಪಕ್ಷದ ಮುಖಂಡರು ಪಕ್ಷಾತೀತವಾಗಿ ಬಾಯ್ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ಅತ್ಯಂತ ವಿನಮ್ರ ಭಾವನೆಯಿಂದ ಕಳಕಳಿಯಿಂದ ಬೇಡ್ಕೋತಾ ಇದ್ದೇನೆ.